ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಕಳೆಯನ್ನು ತೆಗೆದ ಒಬ್ಬರ ತೋಟವನ್ನು ಹಾಗೂ ಕಳೆಯನ್ನು ಸಮೃದ್ಧವಾಗಿ ಬೆಳೆಸಿದ ನನ್ನ ತೋಟದ ಬಗ್ಗೆ ಇರುವ ವ್ಯತ್ಯಾಸಗಳನ್ನು ಸ್ವಲ್ಪ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡುವ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ ಸ್ನೇಹಿತರೆ.
ಮಳೆಗಾಲ ಪ್ರಾರಂಭ ಆದಾಗ ಹೆಚ್ಚಿನ ಎಲ್ಲ ಅಡಿಕೆ ಕೃಷಿಕರು ಮಾಡುವಂತಹ ಒಂದು ಕೆಲಸ ಏನಂತ ಹೇಳಿದರೆ ಕಳೆಯನ್ನು ತೆಗೆಯುವುದು. ನೋಡಿ ಎಷ್ಟು ನೀಟಾಗಿ ತೆಗೆದಿದ್ದಾರೆ ಅಂತ ನೋಡಿ. ಇದರಿಂದ ಅವರಿಗೆ ಗೊತ್ತಿಲ್ಲ ಎಷ್ಟೆಲ್ಲ ಸಮಸ್ಯೆಗಳಾಗ್ತದೆ ಅಂತ, ನಿಜವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ಮಳೆಗಾಲದಲ್ಲಿ ನಮಗೆ ಅಡಿಕೆಯಿಂದ ಯಾವುದೇ ಇಳುವರಿ ಬರುವುದಿಲ್ಲ. ಹಾಗಾಗಿ ಕಳೆಯನ್ನು ನಾವು ತೆಗೆಯುವ ಅಗತ್ಯ ಬರುವುದಿಲ್ಲ. ನಾವು ಕಳೆ ಇದ್ದರೆ ನಮಗೆ ಎಷ್ಟೆಲ್ಲ ಲಾಭ ಇದೆ ಅಂತ ನೀವು ಬೇರೆ ಬೇರೆ ವಿಡಿಯೋಗಳಿಂದ ನೋಡಿದ್ದೀರಿ, ತಿಳ್ಕೊಂಡಿರಬಹುದು. ಮುಖ್ಯವಾಗಿ ಎರೆಹುಳಗಳು ಅಥವಾ ಈ ಜೀವಿಗಳು, ಬ್ಯಾಕ್ಟೀರಿಯಾಗಳು, ಇನ್ನಿತರ ಜೀವಾಣು ಜೀವಿಗಳು ಎಷ್ಟು ಕೋಟಿಗಟ್ಟಲೆ ರೀತಿಯಲ್ಲಿ ಈ ಕಳೆಗಳ ಎಡೆಯಲ್ಲಿ ಬೆಳೀತಾ ಇರ್ತದೆ, ಹಿಕ್ಕೆಯನ್ನು ಹಾಕ್ತಾ ಇರ್ತದೆ, ಗೊಬ್ಬರ ಮಾಡ್ತಾ ಇರ್ತದೆ ಮುಖ್ಯವಾಗಿ. ಆದರೆ ನಾವು ಅದನ್ನು ತಪ್ಪಿಸಿಬಿಡ್ತೇವೆ ಸ್ನೇಹಿತರೆ. ಎಷ್ಟೇ ಕಳೆ ತೆಗೆದಿದ್ರೂ ಕೂಡ ನಾವು ನೆಲಮಟ್ಟದಿಂದ ತೆಗೆಯುವಾಗ ಒಂದು ಎರಡು ಮೂರು ಇಂಚು ಬಿಟ್ಟೇ ತೆಗಿಬೇಕು. ಯಾವಾಗ ಕಳೆ ತೆಗೆದ್ರೂ ಕೂಡ ನೆಲಮಟ್ಟಕ್ಕೆ ತಾಗಿಸಿಕೊಂಡು ನಾವು ಕಳೆಯನ್ನು ತೆಗಿಲೇಬಾರ್ದು ಸ್ನೇಹಿತರೆ. ಇಲ್ಲಿರುವುದು ಮುಖ್ಯ ವಿಷಯ. ಕೆಲವರು ಕೇಳಬಹುದು, ನೆಲಕ್ಕೆ ತಾಗಿಕೊಂಡು ಹೋದರೆ ಏನಾಗ್ತದೆ ಅಂತ. ಇದಕ್ಕೆ ನಾವು ನೇರವಾಗಿ ಇಲ್ಲಿಯೇ ನೋಡುವ ಸ್ನೇಹಿತರೆ. ನೋಡಿ, ಈಗಷ್ಟೇ ಕಳೆ ತೆಗೆದದ್ದಿದು. ಇಲ್ಲಿ ನೋಡಿ, ಈ ಮಳೆಗಾಲದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಮಳೆ ಬರ್ತದೆ, ವಿಪರೀತ ಮಳೆ ಬರಲಿಕ್ಕಿದೆ, ಏನು ಬೇಕಾದಷ್ಟು ಲೆಕ್ಕವಿಲ್ಲದಷ್ಟು ಮಳೆ ಬರಲಿಕ್ಕಿದೆ. ಬಂದಾಗ ಏನಾಗ್ತದೆ ಅಂತ ಹೇಳಿದರೆ ಈ ಮಳೆಯ ನೀರು ಈ ಸೋಗೆಯ ಮೇಲೆ ಬಿದ್ದು ಕೇವಲ ಮಳೆಯ ನೀರಿನ ರೂಪದಲ್ಲಿ ಬೀಳುವುದಲ್ಲ, ಅದು ರಭಸವಾಗಿ ಜಾಸ್ತಿ ಪ್ರಮಾಣದಲ್ಲಿ ಸೋಗೆಯಿಂದ ಹರಿದುಕೊಂಡು ಭೂಮಿಗೆ ಬಡಿಯುತ್ತದೆ. ಈ ಬಡಿದಾಗ ಏನಾಗ್ತದೆ ಅಂತ ಹೇಳಿದರೆ ಇಲ್ಲಿ ರಕ್ಷಣೆಗೆ ಯಾವುದೇ ಕಳೆಗಳಿರುವುದಿಲ್ಲ. ಇಲ್ಲದಿರುವಾಗ ಏನಾಗ್ತದೆ ಅಂತ ಹೇಳಿದರೆ ಇಲ್ಲಿರುವಂತಹ ಗೊಬ್ಬರದ ಅಂಶ, ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳೆಲ್ಲ ತೊಳ್ಕೊಂಡು ಹೋಗ್ತಾ ಇರ್ತದೆ ಸ್ನೇಹಿತರೆ. ಇದು ನಮಗೆ ದೊಡ್ಡ ನಷ್ಟ ಆಗುವುದು. ನಾವು ಎಷ್ಟೇ ಕಳೆಗಳನ್ನು ಬೆಳೆಸಿದ್ರೂ ಕೂಡ ಹೀಗೆ ನೋಡಿ, ಇಲ್ಲಿ ಮಣ್ಣು ಕಾಣ್ತದೆ ನೋಡಿ, ಕ್ಲೀನಾಗಿ ತೆಗೆದಿದ್ದಾರೆ. ಇದು ಬ್ರಷ್ ಕಟರ್ನಿಂದ ರೋಪ್ ಹಾಕಿ ತೆಗೆದದ್ದು, ಹಾಗಾಗಿ ನೆಲಕ್ಕೆ ಬಡಿದುಕೊಂಡು ಹೋಗ್ತದೆ. ಹೀಗೆ ನೆಲಕ್ಕೆ ಬಡಿಯುವಾಗ ಭೂಮಿಯಲ್ಲಿರುವ ಮೇಲಿರುವಂತಹ ಈ ಭೂಮಿಯ ಮೇಲ್ಮಣ್ಣಿನಲ್ಲಿ ಬೇಕಾದಷ್ಟು ಜೀವಿಗಳಿರ್ತದೆ, ಎಲ್ಲವೂ ನಾಶ ಆಗ್ತದೆ, ಕೆಲವೇ ಕ್ಷಣದಲ್ಲಿ ನಾಶ ಆಗ್ತದೆ. ಅಷ್ಟೇ ಅಲ್ಲದೆ ಈ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳೆಲ್ಲ ತೊಳ್ಕೊಂಡು ಹೋದ ಮೇಲೆ ಇಲ್ಲಿ ಕೇವಲ ಬರಡು ಭೂಮಿ ಮಾತ್ರ. ಮತ್ತು ಇಲ್ಲಿ ನಮ್ಮ ಭೂಮಿಯಲ್ಲಿ ಗೊಬ್ಬರದ ಅಂಶ ಎಲ್ಲಿಂದ ಬರ್ತದೆ? ನೀವೇ ಆಲೋಚನೆ ಮಾಡಿ. ನಿಜವಾಗಿ ನಮಗೆ ಯಾವುದೇ ಇಳುವರಿ ಮಳೆಗಾಲದಲ್ಲಿ ಬರುವುದಿಲ್ಲ. ಆದ್ರೂ ನಾವು ಅನಗತ್ಯವಾಗಿ ಕಳೆಯನ್ನು ತೆಗೆದ್ರೆ ನಾವು ಈ ತೋಟಕ್ಕೆ ಬರುವ ಅಗತ್ಯನೇ ಇಲ್ಲ, ನಮಗೆ ನೀರು ಹಾಕುವ ಪ್ರಮೇಯನೇ ಇಲ್ಲ ಮಳೆಗಾಲದಲ್ಲಿ, ಇಳುವರಿ ಅಂತೂ ಇರುವುದೇ ಇಲ್ಲ. ಮತ್ತು ಯಾಕೆ ತೋಟದಲ್ಲಿರುವ ಕಳೆಯನ್ನು ತೆಗಿಬೇಕು? ನಾವು ಕಳೆಯನ್ನು ಎಷ್ಟು ಪ್ರಮಾಣದಲ್ಲಿ ಮಣ್ಣಿನಲ್ಲಿ ಬಿಡ್ತೇವೋ, ಎಷ್ಟು ಸಮಯದವರೆಗೆ ಬಿಡ್ತೇವೋ ಅಷ್ಟು ನಮ್ಮ ಮಣ್ಣಿನಲ್ಲಿರುವ ಜೀವಿಗಳು ಅಭಿವೃದ್ಧಿಯಾಗಿ ನಮ್ಮ ಮಣ್ಣು ಗೊಬ್ಬರದ ಅಂಶವನ್ನು ಹೆಚ್ಚಿಸಿಕೊಂಡು ಫಲವತ್ತತೆಯನ್ನು ಹೊಂದಿರುವಂತಹ ಒಂದು ಮಣ್ಣಾಗ್ತದೆ. ಆದರೆ ನಮಗೆ ತಿಳುವಳಿಕೆಯ ಕೊರತೆಯು ಅಥವಾ ನಮಗೆ ತೋಟ ಚಂದ ಕಾಣಬೇಕಂತಲ ಹೇಳುವ ಒಂದು ಮಾಹಿತಿಯಿಂದಲೋ ಅಥವಾ ಮನಸ್ಸಿಗೆ ಕಳೆ ತೆಗೆದ್ರೇ ನೋಡಲಿಕ್ಕೆ ಚಂದ ಅಂತಲೋ ಏನೋ ಬೇರೆ ಬೇರೆ ರೀತಿಗಳಿಂದ ಆಲೋಚನೆ ಮಾಡಿ ಕಳೆಯನ್ನು ತೆಗೆದು ಬಿಡ್ತೇವೆ. ಹೌದು ಸ್ನೇಹಿತರೆ, ನಿಜವಾಗಿ ನೋಡೋದಾದರೆ ಕಳೆ ಇದ್ದರೆ ತೋಟಕ್ಕೆ ಹೋಗಲಿಕ್ಕೆ ಕಷ್ಟನೇ, ಅದು ನಿಜವಾದ ಮಾತು ಅದು. ಆದರೆ ಕಳೆಯನ್ನು ತೆಗೆದ್ರೆ ನಮಗೆ ತೋಟವೇ ನಾಶ. ನಮ್ಮ ತೋಟವೇ ಇಲ್ಲದಿದ್ದ ಮೇಲೆ ನಮಗೆ ಕಳೆ ತೆಗೆದ್ರೇನು ಕಳೆ ಇದ್ದರೇನು ಮುಖ್ಯ ಅದು ಅದು ಪ್ರಶ್ನೆ ಬರ್ತದೆ. ತೋಟದಲ್ಲಿ ಕಳೆ ಇದ್ದರೆ ನಮ್ಮ ಮಣ್ಣಿನ ಪೋಷಕಾಂಶಗಳು ಹೆಚ್ಚಾಗಿ ಅಡಿಕೆ ತೋಟವೆಲ್ಲ ಗೊಬ್ಬರದ ಅಂಶವನ್ನು ಹೀರಿಕೊಂಡು ಉತ್ತಮವಾಗಿ ಇಳುವರಿಯನ್ನು ಕೊಡ್ತಾ ಇರ್ತದೆ, ಯಾವುದೇ ಹೊರಗಿನಿಂದ ತಂದ ಗೊಬ್ಬರವನ್ನು ಕೊಡದೆ. ನಾವು ಭೂಮಿಯನ್ನು ಬರಡು ಮಾಡಿ ಇನ್ನು ಇದಕ್ಕೆ ಯಾವುದೇ ಗೊಬ್ಬರ ಕೊಟ್ಟರು ಏನು ಪ್ರಯೋಜನ ಹೇಳಿ? ಕೋಳಿ ಗೊಬ್ಬರ ಕೊಡ್ಬೋದು, ಆಡಿನ ಹಿಕ್ಕೆ ಕೊಡ್ಬೋದು. ಇದನ್ನು ತಿನ್ನಲಿಕ್ಕೆ ಜೀವಿಗಳು ಬೇಕೇ ಬೇಕು. ಈ ಎರೆಹುಳಗಳು ಅಥವಾ ಗೆದ್ದಲುಗಳೆಲ್ಲ ನಾವು ಹಾಕುವ ಕೋಳಿ ಗೊಬ್ಬರ ಇರಲಿ ಅಥವಾ ಆಡಿನ ಹಿಕ್ಕೆ ಇರಲಿ, ದನದ ಸೆಗಣಿ ಇರ್ಬೋದು, ಎಲ್ಲವನ್ನು ಅದು ತಿನ್ನಬೇಕು. ತಿಂದು ವಿಸರ್ಜಿಸಿದ ನಂತರ ಅದು ನಮಗೆ ಗೊಬ್ಬರವಾಗಿ ಪರಿವರ್ತನೆ ಆಗೋದು. ಆದರೆ ಇಲ್ಲಿ ಎರೆಹುಳಗಳನ್ನೇ ನಾವು ನಾಶ ಮಾಡಿಬಿಟ್ರೆ, ಹೀಗೆ ಬಿಸಿಲು ಬೀಳ್ತದೆ ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ, ಮಳೆಗಾಲ ಆದರೂ ಬಿಸಿಲು ಬೀಳ್ತಾ ಉಂಟು. ಈಗ ಈ ಬಿಸಿಲು ಬಿದ್ದ ಕೂಡಲೇ ಈ ಎರೆಹುಳಗಳೆಲ್ಲ ಬಿಸಿಲಿನ ಝಳಕ್ಕೆ ಅದು ಓಡಿ ಹೋಗ್ತದೆ ಅಲ್ಲಿಂದ. ಅಷ್ಟೇ ಅಲ್ಲದೆ ಈ ಮಳೆಯ ರಭಸಕ್ಕೆ ಇಲ್ಲಿ ಯಾವುದೇ ವಂಶ ವಂಶಾಭಿವೃದ್ಧಿ ಆಗ್ತಾನೇ ಇರುವುದಿಲ್ಲ. ಅದಕ್ಕೆ ಎರೆಹುಳಗಳಾಗಲಿ ಯಾವುದೇ ಜೀವಿಯಾಗಲಿ ವಂಶಾಭಿವೃದ್ಧಿ ಆಗಬೇಕಾದ್ರೆ ಕತ್ತಲಿನ ಪ್ರಪಂಚ ಅದಕ್ಕೆ ಬೇಕು. ಯಾವಾಗಲೂ ಬಿಸಿಲು ಇರಬಾರ್ದು, ಬಿಸಿಲಿದ್ದರೆ ಅದು ಓಡಿ ಹೋಗ್ತದೆ. ಅಷ್ಟೇ ಅಲ್ಲದೆ ಕತ್ತಲಿದ್ದರೆ ಮಾತ್ರ ಈ ತ್ಯಾಜ್ಯಗಳ ಎಡೆಯಲ್ಲಿ ಅದು ಬೇಕಾದಷ್ಟು ವಂಶಾಭಿವೃದ್ಧಿ ಮಾಡಿಕೊಂಡು ನಮ್ಮ ಮಣ್ಣಿನಲ್ಲಿರುವಂಥ ತ್ಯಾಜ್ಯಗಳನ್ನು ತಿಂದುಕೊಂಡು ಗೊಬ್ಬರವನ್ನು ಮಾಡಿಕೊಂಡು ಯಥೇಚ್ಛವಾಗಿ ನಮಗೆ ಗೊಬ್ಬರವನ್ನು ಪೂರೈಕೆ ಮಾಡ್ತಾ ಇರ್ತದೆ. ಅದು ಬಿಟ್ಟು ನಾವು ಅಗತ್ಯ ಇಲ್ಲದೆ ಮಳೆಗಾಲದಲ್ಲಿ ನಿಜವಾಗಲೂ ಯಾವುದೇ ಒಂದು ಇಳುವರಿ ಇರು ಇರದ ಸಮಯದಲ್ಲೂ ಕೂಡ ನಾವು ಹೀಗೆ ಬಂದು ಕಳೆಯನ್ನು ತೆಗಿತಾ ಕೂತರೆ ಇನ್ನು ಪದೇ ಪದೇ ಕಳೆ ತೆಗಿತಾ ಇರ್ತಾರೆ ಇವರು. ಕಳೆ ಬರ್ತಾನೆ ಇರ್ತದೆ, ಆದರೆ ಇಲ್ಲಿ ಏನಾಗುವುದಿಲ್ಲ, ಜೀವಿಗಳ ಅಭಿವೃದ್ಧಿ ಆಗುವುದಿಲ್ಲ. ಕಳೆ ತೆಗೆದ್ರೆ ಏನೂ ಆಗುವುದಿಲ್ಲ, ಕಳೆ ಬರ್ತದೆ ಪುನಃ, ಆದರೆ ಜೀವಿಗಳು ಬರುವುದಿಲ್ಲಲ್ಲ. ಇದು ಸಮಸ್ಯೆ ಆಗುದು ಸ್ನೇಹಿತರೆ. ಕಳೆ ಯಾವುದೇ ಬರಲಿ, ಯಾವಾಗಲೇ ಬರಲಿ, ನಮಗೆ ನಿರಂತರವಾಗಿ ಅಲ್ಲಿ ಒಂದು ಮಟ್ಟದಲ್ಲಿ ಕಳೆ ಇದ್ದೇ ಇರಬೇಕು. ನಾವು ತೆಗೆಯುವಾಗ ಈ ರೀತಿಯಾಗಿ ನೆಲಮಟ್ಟಕ್ಕೆ ತೆಗಿಲೇಬಾರ್ದು, ಇದು ಮುಖ್ಯ ವಿಷಯ. ಕಳೆ ವಿಪರೀತ ಆದಾಗ ಕಳೆಯನ್ನು ತೆಗಿಲೇಬೇಕಾಗ್ತದೆ ಒಂದು ಹಂತದಲ್ಲಿ ಇಟ್ಟು. ಹಾಗಾಗಿ ಸ್ನೇಹಿತರೆ, ನಾವು ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾದ ವಿಷಯ ಇಷ್ಟು. ಮಳೆಗಾಲ ಬಂದಾಗ ನಮಗೆ ಕಳೆ ತೆಗೆಯುವ ಅನಿವಾರ್ಯತೆ ಇಲ್ಲ. ಈಗ ನನ್ನ ತೋಟಕ್ಕೆ ಬನ್ನಿ ನೋಡಿ ಸ್ನೇಹಿತರೆ, ನನ್ನ ತೋಟಕ್ಕೆ ಪ್ರವೇಶ ಆದ ಕೂಡಲೇ ಕಳೆಗಳ ರಾಶಿ ರಾಶಿ ಕಾಣ್ತದೆ ನೋಡಿ. ನನಗೆ ಇದರಿಂದ ಯಾವುದೇ ಸಮಸ್ಯೆ ಆಗ್ತಾಯಿಲ್ಲ. ತೋಟದ ಒಳಗಡೆ ನಡೆದಾಡಲಿಕ್ಕೂ ಯಾವುದೇ ಸಮಸ್ಯೆ ಇಲ್ಲ. ಅಷ್ಟೇ ಅಲ್ಲದೆ ಮಣ್ಣಿನ ಸವಕಳಿ ಆಗುವುದಿಲ್ಲ.
ಮಳೆಯ ಹೊಡೆತಕ್ಕೆ ಯಾವುದೇ ರೀತಿಯಲ್ಲೂ ಪೋಷಕಾಂಶಯುಕ್ತ ಮಣ್ಣು ಕೊಚ್ಚಿಕೊಂಡು ಹೋಗುವುದಿಲ್ಲ, ಮಣ್ಣಿನ ಸವಕಳಿ ಆಗುವುದಿಲ್ಲ. ಇದು ಮುಖ್ಯ ವಿಷಯ ಸ್ನೇಹಿತರೆ. ಯಾವಾಗ ನಮ್ಮ ಮಣ್ಣು ಕೊಚ್ಚಿಕೊಂಡು ಹೋಗ್ತದೆ ಅದೇ ತೋಟ ಬರಡಂತ ಲೆಕ್ಕ. ಅಷ್ಟೇ ಅಲ್ಲದೆ ನೋಡಿ ಸ್ನೇಹಿತರೆ, ಬೇಕಾದಷ್ಟು ಬಾಳೆ ಗಿಡಗಳು, ಹಣ್ಣಿನ ಗಿಡಗಳು, ಇನ್ನಿತರ ಗಿಡಗಳು, ಕಾಫಿ, ಏಲಕ್ಕಿ, ನುಗ್ಗೆ, ಬೇಕಾದಷ್ಟು ರೀತಿಯ ಗಿಡಗಳನ್ನು ತೋಟದಲ್ಲಿ ಹಾಕಿರುವ ಕಾರಣ ಅದರ ತ್ಯಾಜ್ಯಗಳು ಕೂಡ ಬಿದ್ದು ನಮ್ಮ ಎರೆಹುಳಗಳಿಗೆ ಉತ್ತಮ ಆಹಾರ ಸಿಕ್ಕಿ ದಷ್ಟಪುಷ್ಟವಾಗಿ ಬೆಳೆದುಕೊಂಡು ಉತ್ತಮ ಗೊಬ್ಬರವನ್ನು ಕೊಡ್ತದೆ. ಹಿಕ್ಕೆಗಳನ್ನು ಕೂಡ ಅತಿ ಹೆಚ್ಚು ಹಾಕ್ತದೆ. ಯಾವುದೇ ಜೀವಿಗಳಿರಲಿ ಅದಕ್ಕೆ ಬೇಕಾದ್ದು ನೋಡಿ, ನಾನು ಹಾಳೆ ತಟ್ಟೆ ಮಾಡಿದರ ತ್ಯಾಜ್ಯವನ್ನು ಹಾಕಿದ್ದೇನೆ. ಇದರ ಎಡೆಯಲ್ಲಿ ಎಷ್ಟು ಜೀವಿಗಳಿರ್ಬೋದಂತ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದನ್ನೆಲ್ಲ ತಿಂದು ಜೀರ್ಣ ಮಾಡ್ತದೆ ಅದು, ಅದನ್ನು ಗೊಬ್ಬರ ಮಾಡ್ತದೆ. ಆದರೆ ಹಿಕ್ಕೆ ಎಂಥದ್ದು, ಯಾವುದೇ ಜೀವಿಗಳ ಹಿಕ್ಕೆ ಎಂಥದ್ದು ಗೊಬ್ಬರವೇ ಅಲ್ವಾ? ಈಗ ಕೋಳಿದ ಹಿಕ್ಕೆ ಅಲ್ವಾ ಅದು ಗೊಬ್ಬರ ಅಂತ ಹೇಳಿ ಹೇಳುವುದು, ನಾವು ಆಡಿನ ಹಿಕ್ಕೆ ಅಲ್ವಾ ಗೊಬ್ಬರ ಅಂತ ಹೇಳುವುದು. ಹಾಗೆಯೇ ಆದರೆ ಅದರಲ್ಲಿ ರಾಸಾಯನಿಕ ಇರ್ತದೆ, ಕೋಳಿ ಹಿಕ್ಕೆಯಲ್ಲಿ ರಾಸಾಯನಿಕ ಇರ್ತದೆ. ಅಷ್ಟೇ ಅಲ್ಲದೆ ಕಳಪೆ ಇರ್ತದೆ ಅದು. ಅದರಲ್ಲಿ ಮರದ ಹೊಟ್ಟು, ಭತ್ತದ ಹೊಟ್ಟು ಇಂಥದ್ದೇ ಇರುವುದು. ಆಡಿನ ಹಿಕ್ಕೆಯಲ್ಲೂ ಅಷ್ಟೇ ಹುಲ್ಲಿನ ತ್ಯಾಜ್ಯಗಳು, ಅದು ತಿಂದು ಕರಗದಂತಹ ತ್ಯಾಜ್ಯಗಳೇ ಇರುವುದು. ಆದರೆ ಈ ಗಿಡಗಳ ತ್ಯಾಜ್ಯದಲ್ಲಿ ಅಂತಹ ಕಳಪೆ ಇರುವುದಿಲ್ಲ ಯಾವುದು. ನೋಡಿ ಇಲ್ಲಿ ನೋಡಿ, ಗೊಬ್ಬರದ ಗಿಡ ಇದೆ, ಅದರ ಮಧ್ಯದಲ್ಲಿ ಏಲಕ್ಕಿ ಗಿಡ ಇದೆ, ನೋಡಿ ಇಲ್ಲಿ ಕಾಫಿ ಗಿಡ ಇದೆ. ಬೇಕಾದಷ್ಟು ರೀತಿಯ ಗಿಡಗಳು ನಮ್ಮ ತೋಟದಲ್ಲಿ ಇರುವಾಗ ಅದರಿಂದಲೂ ಆದಾಯ ಸಿಗ್ತದೆ. ಅದರ ತ್ಯಾಜ್ಯಗಳು ಬಿದ್ದಾಗ ಅದನ್ನು ಎಗ್ ಎರೆಹುಳಗಳು ತಿಂದಾಗ ಒಳ್ಳೆಯ ಗೊಬ್ಬರ ನಮ್ಮ ತೋಟಕ್ಕೆ ಆಗ್ತದೆ. ಹೀಗೆ ಮಾಡಿದರೆ ಮಾತ್ರ ಈ ರೀತಿಯ ಫಸಲನ್ನು ನಮಗೆ ಪಡಿಬೋದು. ಇಳುವರಿಗೆ ನಾವು ಇಳುವರಿಯನ್ನು ನಂಬಿ ನಾವು ಅಡಿಕೆ ತೋಟ ಮಾಡುವುದಲ್ಲ ಸ್ನೇಹಿತರೆ. ಇಳುವರಿ ಬರಬೇಕಾದ್ರೆ ಬೇಕಾದಷ್ಟು ಕಾರಣಗಳಿರ್ತದೆ. ಒಂದು ಉತ್ತಮ ಇಳುವರಿ ಬರಬೇಕಾದ್ರೆ ಅದರಲ್ಲಿ ತುಂಬ ವಿಷಯಗಳು ಅಡಕವಾಗಿರ್ತದೆ. ಮುಖ್ಯವಾಗಿ ಬಿತ್ತನೆ ಬೀಜದ ಗುಣಮಟ್ಟ ಇರ್ತದೆ, ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶದ ವಿಷಯ ಇರ್ತದೆ, ತುಂಬ ವಿಷಯಗಳೆಲ್ಲ ಸೇರಿಕೊಂಡು ಫಸಲು ಬರುವುದು ನಮಗೆ. ಇಲ್ಲದಿದ್ದರೆ ಬಿತ್ತನೆ ಬೀಜವನ್ನು ನಾವು ಸರಿಯಾಗಿ ಆಯ್ಕೆ ಮಾಡದಿದ್ದರೆ, ಮಣ್ಣಿನಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳಿಲ್ಲದಿದ್ದರೆ ನಮ್ಮ ತೋಟವನ್ನು ನಾವು ಬರಡು ಮಾಡಿಕೊಂಡು ಮತ್ತೆ ಇಳುವರಿ ಬರಬೇಕಂತ ಹೇಳಿದರೆ ಎಲ್ಲಿಂದ ಬರ್ತದೆ? ಇಳುವರಿಯೂ ಬರಬೇಕು, ಅಷ್ಟೇ ಅಲ್ಲದೆ ರೋಗಮುಕ್ತವಾಗಿ ಇರಬೇಕು, ರೋಗ ನಿರೋಧಕ ಗುಣ ಹೆಚ್ಚಿರ್ತದೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ನೈಸರ್ಗಿಕ ಕೃಷಿ ಮಾಡಿದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದ್ದು ಅದು ಮುಖ್ಯ ವಿಷಯ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.